ವೀಕ್ಷಕರೇ, ಊರ್ಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗಂಗಮ್ಮ ಆನಂದ್ ಹಾಗೂ ಮಾಜಿ ಅಧ್ಯಕ್ಷರಾದ ರಮೇಶ್ ಎಚ್ ರವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಗಂಗಮ್ಮ ಅಂತ, ಊರ್ಕೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷ. ನಾನು ಎಲ್ಲರೂ ಅವಿರೋಧ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ಮೆಂಬರ್ಗಳಿಗೂ ಧನ್ಯವಾದಗಳು ಮತ್ತು ಮುಖಂಡರಿಗೂ ಎಲ್ಲರಿಗೂ ಧನ್ಯವಾದಗಳು.
ನಾನು ರಮೇಶ್ ಅಂತ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಊರ್ಕೆರೆ ಹಾಗೂ ಎಪಿಎಂಸಿ ಮಾಜಿ ಅಧ್ಯಕ್ಷರು ತುಮಕೂರು.
ಸರ್, ನೀವು ಮಾಜಿ ಅಧ್ಯಕ್ಷರಾಗಿದ್ದೀರಾ. ಆವಾಗ ನಿಮ್ಮ ಅವಧಿಯಲ್ಲಿ ಏನೇನು ವರ್ಕ್ ಮಾಡಿದ್ರಿ ಸರ್?
ನಮ್ಮ ಅವಧಿಯಲ್ಲಿ ನಾನು 94ರಲ್ಲಿ ಊರ್ಕೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದು, ಆವಾಗ ಬಂದು ಒಂದು ಈ ಗ್ರಾಮದಲ್ಲಿ ಒಂದು 30ರಿಂದ 40 ಮನೆ ಇತ್ತು ಗ್ರಾಮ ಇದು. ಅವಾಗ ಬೋವಿಪಾಳ್ಯ ಅಂತ ಕರೆಯೋದು. ಸೊ ನಾನು ಅಧ್ಯಕ್ಷ ಆದ್ಮೇಲೆ ಸುಮಾರು ಒಂದು 200 ಮನೆ ಮಾಡಿದ್ವಿ. 200 ಜನಕ್ಕೆ ಸೈಟ್ ಕೊಟ್ಟು, ಅವ್ರ ಮನೆನೂ ಕಟ್ಸ್ಕೊಟ್ಟು 200 ಮನೆಗಳು ಮಾಡಿದ್ವಿ. ಸೊ ಊರು ಈಗ ಬಹಳ ದೊಡ್ಡದಿದೆ. ಅಲ್ಲಿ ಬೇಕಾದಾಗ ಇವ್ರು ಗಂಗಮ್ಮವ್ರ ಅಧ್ಯಕ್ಷರಾದ ಆದ್ಮೇಲೆ ಸ್ವಲ್ಪ ಸಿಸಿ ರೋಡ್ಗಳು ಊರ್ ಮಧ್ಯದಲ್ಲಿ ಎಲ್ಲೆಲ್ಲಿ ಕನೆಕ್ಟಿವಿಟಿ ರೋಡ್ಗಳಿದ್ದಾವೆ, ಅದಕ್ಕೆಲ್ಲ ಸಿಮೆಂಟ್ ರೋಡ್ಗಳು ಮಾಡಿಸಿದ್ರು ಪಂಚಾಯತಿಯಿಂದ. ನನ್ನ ಕಾಲದಲ್ಲಿ ನಾನೇನ್ ಮಾಡಬೇಕು ಎಲ್ಲ ರೋಡು ಮತ್ತೆ ಸೈಟ್ಗಳು ಮನೆಗಳೆಲ್ಲಾನು ಮಾಡಿದ್ವಿ. ಇವ್ರು ಬಂದ್ಮೇಲೆ ಕನೆಕ್ಟಿವಿಟಿ ರೋಡ್ಗಳಿಗೆಲ್ಲ ಸಿಮೆಂಟ್ ರೋಡು ಅದು ಇದು ಮಾಡಿಸಿದ್ರು.
ಸರ್, ಇವಾಗ ಗಂಗಮ್ಮ ಅವರು ಅಧ್ಯಕ್ಷರಾಗಿದ್ದಾರೆ. ಅವ್ರ ಅವಧಿಲಿ ಇನ್ನ ಏನೇನ್ ಮಾಡ್ಬೇಕು ಅಂತ ಇದೆ ಸರ್?
ಇನ್ನು ಮಾಡ್ಬೇಕು ಅನ್ನೋದಿದೆ. ಬಟ್ ಇವಾಗ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರನ್ನು ಸಹಕಾರ ಇರಬೇಕು. ಒಬ್ಬ ಅಧ್ಯಕ್ಷರು ಏನೇ ಕೆಲಸ ಮಾಡ್ಬೇಕಾದ್ರೆ ಹುಮ್ಮಸ್ಸಾಗಿ 23 ಜನ ಪಂಚಾಯತಿ ಸದಸ್ಯರು, ಇವ್ರ ಅಧ್ಯಕ್ಷರು ಸೇರಿ, ಆ 23 ಜನದಲ್ಲಿ ಕನಿಷ್ಠ 22 ಜನ ಅಧ್ಯಕ್ಷರು ಕೋಆಪರೇಟಿವ್ ಕೊಟ್ಕೊಂಡು ಹೋದ್ರೆ ಯಾವ ಕೆಲಸ ಬೇಕಾದ್ರೂ ಮಾಡ್ಬೋದು, ಯಾವ ಊರಿಂದ ಬೇಕಾದ್ರೂ. ಎಲ್ಲೂನು ಗಂಗಮ್ಮಂದೆಲ್ಲೂ ಕಂಪ್ಲೇಂಟ್ಸ್ ಇಲ್ಲ ಅಧ್ಯಕ್ಷರದು. ಯಾವ ಊರಲ್ಲಿ ಕೇಳಿದ್ರು ಆ ಅಮ್ಮ ಒಳ್ಳೇದು ಅಂತ ಹೇಳ್ತಾರೆ ವಿನಃ ಇಲ್ಲಿನ ತನಕ ಯಾವ್ದು ಕಂಪ್ಲೇಂಟ್ಸ್ ಇಲ್ಲ. ಇನ್ನು ಮುಂದೆ ಇನ್ನಿರೋಂಥ ಒಂದು 6 ತಿಂಗಳಲ್ಲಿ ಕೆಲಸ ಮಾಡ್ಬೇಕು ಅನ್ನೋ ಹುಮ್ಮಸ್ಸಿದೆ. ಹಂಗಾಗಿ ಕೋಆಪರೇಟ್ ಎಲ್ಲ ಸದಸ್ಯರು ಕೋಆಪರೇಟ್ ಕೊಟ್ರೆ ಒಳ್ಳೆ ಕೆಲಸನೂ ಮಾಡ್ತಾರೆ ಅಂತ.
ಸರ್, ಅವರ ಅವಧಿಲಿ ಏನೇನ್ ಕೆಲಸ ಮಾಡಿದ್ರು ಸರ್?
ಯಾರ ಅವಧಿಲಿ?
ಗಂಗಮ್ಮ ಅವರು ಅಧ್ಯಕ್ಷ.
ಗಂಗಮ್ಮ ಅವಧಿಲಿ ಕನೆಕ್ಟಿವಿಟಿ ರೋಡ್ಸ್ ಎಲ್ಲ ಸಿಮೆಂಟ್ ರೋಡ್ಸ್ ಆಗಿದೆ ನೋಡಿ. ಬೇಕಾದ್ರೆ ನೀವು ಇಲ್ಲೇ ಕೆಳಗಡೆ ನೋಡಿ, ಇಲ್ಲಿ ಚರಂಡಿ ಇದೆ, ಹಿಂದೆ ಕಾಂಕ್ರೀಟ್ ಚರಂಡಿಗಳು ಮಾಡಿದೀವಿ, ಮನೆ ಹಿಂಭಾಗನೆ ಕಾಂಕ್ರೀಟ್ ರೋಡ್ಗಳು ಇದಾವೆ. ಕನೆಕ್ಟಿವಿಟಿ ರೋಡ್ಸ್ ಎಲ್ಲೆಲ್ಲಿದಾವೆ, ಇನ್ಕ್ಲೂಡಿಂಗ್ ಇವ್ರ ಮನೆ ಮುಂದೆಗಡೆ ರೋಡ್ ಒಂದು ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಕಾಂಕ್ರೀಟ್ ರೋಡ್ ಆಗವೆ.
ಸರ್, ಸ್ಕೂಲು ಮತ್ತೆ ಅಂಗನವಾಡಿ ಬಗ್ಗೆ ಏನಾದ್ರು ಗಮನ ಹರಿಸಿದಾರ?
ಇದಾವೆ.
ಅವಕ್ಕೆ ನೀರು ಮತ್ತೆ ಶೌಚಾಲಯ ಬಗ್ಗೆ ಏನು ಹೇಳ್ತೀರಾ?
ಎಲ್ಲಾನು ಕೊಟ್ಟಿದ್ದಾರೆ, ಎಲ್ಲಾನು ಕೊಟ್ಟಿದ್ದಾರೆ. ಸೌಕರ್ಯ, ಮೂಲಭೂತ ಸೌಕರ್ಯ ಏನ್ ಕೊಡ್ಬೇಕು ಸ್ಕೂಲ್ಗಳಿಗೆ, ಅಂಗನವಾಡಿಗಳಿಗೆ, ಅದನ್ನು ಮಾಡಿದ್ದಾರೆ.
ಸರ್, ಸ್ಮಶಾನ ಬಗ್ಗೆ ಏನ್ ಹೇಳ್ತೀರಾ?
ಸ್ಮಶಾನದ ಬಗ್ಗೆ ಇನ್ನೂ ಸ್ವಲ್ಪ ಅಭಿವೃದ್ಧಿ ಆಗ್ಬೇಕು ಸ್ಮಶಾನ. ಈಗ ಹೊಸದಾಗಿ ನಾವು ಮೊನ್ನೆ ಜಾಗ ಕೊಟ್ಟಿರೋದು.
ಜಾಗ
ಸೊ ಇನ್ನೂ ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಮಾಡ್ತೀವಿ.
ಮಕ್ಕಳಿಗೆ ಹೈಯರ್ ಎಜುಕೇಶನ್ಗೆ ಏನಾದ್ರು ಪಂಚಾಯತಿ ಕಡೆಯಿಂದ ಗಂಗಮ್ಮ ಅವ್ರು ಏನಾದ್ರು ಹೆಲ್ಪ್ ಮಾಡಿದಾರಾ?
ನಮ್ಮಲ್ಲಿ ಹೈಯರ್ ಎಜುಕೇಶನ್ ಇನ್ನೂ ಹೋಗಿರೋರು ಅಂತವ್ರು ಇನ್ನೂ ವಿದ್ಯಾಭ್ಯಾಸ ಮಾಡ್ತಾವ್ರೆ. ಹೈಯರ್ ಎಜುಕೇಶನ್ ಯಾರು ಹೋಗಿಲ್ಲ. ಹೈಯರ್ ಎಜುಕೇಶನ್ ಹೋಗಿ ಬಂದ್ ಕೇಳಿದ್ರೆ ಅದನ್ನು ಸಹಾಯ ಮಾಡ್ತಾರೆ, ಏನ್ ತೊಂದ್ರೆ ಇಲ್ಲ.
ಸರ್, ಈಗ ಶವ ಸಂಸ್ಕಾರಕ್ಕೆ ಏನಾದ್ರು ಪಂಚಾಯತಿ ಕಡೆಯಿಂದ ಅನುದಾನ ಏನಾದ್ರು ಕೊಡ್ತಾ ಇದ್ದೀರಾ?
ಕೊಡ್ತಾರೆ.
ಎಷ್ಟೆಷ್ಟು ಕೊಡ್ತಾರೆ ಸರ್?
5,000 ದಫನ್ನಿ ಕೊಡ್ತಾರೆ. ಶವ ಸಂಸ್ಕಾರಕ್ಕೆ 5,000 ಕೊಡ್ತಾರೆ. ಮತ್ತೆ ಆಕಸ್ಮಿಕ ಸಾವಾದ್ರೆ ಅದಕ್ಕೆ ಬೇರೆ ಕೊಡ್ತಾರೆ.
ಇನ್ನ ನಿಮ್ಮ ಅಭಿವೃದ್ಧಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಮ್ದು ಈಗ ಗಂಗಮ್ಮ ಅವ್ರಿಗೆ ನಾನು ಹೇಳೋದಿಷ್ಟೇ, ಇನ್ನೊಂದು 6 ತಿಂಗಳಲ್ಲಿ ಸ್ವಲ್ಪ ಎಲ್ಲ ಸದಸ್ಯರ ಸಹಕಾರ ತಗೊಂಡು ಇನ್ನು ಯಾವ್ಯಾವ ಬಾಕಿ ಇದೆ ಕೆಲಸಗಳು ಅದನ್ನೆಲ್ಲ ಒಂದ್ಸಲ ಪೂರ್ತಿ ಮಾಡಮ್ಮ ಅಂತ ನಾನು ಸಲಹೆ ಕೊಡ್ತಾ ಇದ್ದೀನಿ.
ಸರ್, MLA ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲಿ ಇದುವರೆಗೂ ಏನು MLA ಯಾಕೋ ನಮ್ಗೆ ಏನ್ ಅವ್ರಿಗೇನು ಅನುದಾನ ಬರುತ್ತೋ ಇಲ್ವೋ ಗೊತ್ತಿಲ್ಲ.
ಸ್ಪಂದಿಸ್ತಾ ಇಲ್ಲ ಅಂತೀರಾ?
ಸ್ಪಂದಿಸ್ತಿಲ್ಲ. ಅವ್ರು ಗೆದ್ದೋದವ್ರು ಇನ್ನೂ ಬಂದೇ ಇಲ್ಲ. ನಮ್ಮ ರೋಡ್ ಇನ್ನೂ ಆಗೇ ಇಲ್ಲ ಇದು. ಗೆದ್ದ ಮೇಲೆ ನಾನು ಈ ರಸ್ತೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು.
ಅವ್ರು ಯಾವುದೇ ಅನುದಾನ ಕೊಟ್ಟಿಲ್ಲ ಇದುವರೆಗೂ ನಿಮಗೆ?
ಯಾವುದೇ ಅನುದಾನ ಇಲ್ಲ.
ನೀವು ಹೋಗಿ ಕೇಳಿದ್ದೀರಾ ಸರ್?
ಕೇಳಿ ಅಪ್ರೋಚ್ ಮಾಡಿರ್ತೀವಿ.
ಮಾಡಿದ್ದೀರಾ. ಮುಂದೆ ಇನ್ನು 6 ತಿಂಗಳಿದೆ. ನಿಮ್ಮ ಗುರಿ ಅಂತ ಏನ್ ಇಟ್ಕೊಂಡಿದ್ದೀರಾ? ಶಾಶ್ವತವಾಗಿರುವಂತ ಕೆಲಸ ಮಾಡ್ಬೇಕು ಅಂತ ಏನಿದೆ?
ಇನ್ನೇನ್ ನಮ್ ಪಂಚಾಯತಿ ಬರೋ ವ್ಯಾಪ್ತಿಗೆ ಬರುವಂತ ಇನ್ನೇನಿದೆ ಮೇಡಮ್? ಇದನ್ನು ಬೀದಿ ಬಲ್ಪು, ಚರಂಡಿ, ಕುಡಿಯೋ ನೀರು ಅಷ್ಟೇನೆ. ಬೇರೆ ಇನ್ನೇನು ಬರಲ್ವಲ್ಲ. ಅದನ್ನ ಉಪಯೋಗಿಸ್ಕೊಂಡು ಅದನ್ನ ಕ್ಲೀನ್ ಆಗಿ ನೋಡ್ಕೊಂಡು ಹೋದ್ರೆ ಆಯ್ತು ಅಷ್ಟೇ.
ಸರ್, ಮುಂದೆ ಗಣೇಶ ಗೌರಿ ಹಬ್ಬ ಬರ್ತಾ ಇದೆ. ನಿಮ್ಮ ಪಂಚಾಯತಿ ವ್ಯಾಪ್ತಿ ಜನಗಳಿಗೆ ಹಾಗೂ ನಾಡಿನ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸುಭಾಷ್ ಏನ್ ಹೇಳ್ತಾರೆ, ನಾಡು ಸಮೃದ್ಧಿಯಾಗಿರ್ಲಿ, ಎಲ್ಲಾ ಜನಗಳಿಗೂ ಒಳ್ಳೇದಾಗ್ಲಿ ಅಂತ ಗಂಗಮ್ಮನಂಗ ನನ್ನಾದಿಯಾಗಿ ಕೂಡ ನಾವೆಲ್ಲರೂ ಶುಭಾಶಯ ಕೋರ್ತೀವಿ.
ನಮ್ ಕಡೆಯಿಂದ ನಿಮ್ಗೆ ಗಣೇಶ ಗೌರಿ ಹಬ್ಬದ ಆರ್ಥಿಕ ಶುಭಾಶಯಗಳು ಸರ್.
ತಮಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ದೇವ್ರು ಚೆನ್ನಾಗಿಟ್ಟಿರ್ಲಿ ನಿಮ್ಮನ್ನ.
Okay, thank you sir.
Okay, thank you sir.